ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಿಂದ ವಿಶ್ವ ಪುಸ್ತಕ ಮತ್ತು ಕೃತಿ ಸ್ವಾಮ್ಯ ದಿನಾಚರಣೆಯನ್ನು ಕೊಟ್ಟೂರಿನ ತುಂಗಭದ್ರಾ ಮಹಾವಿದ್ಯಾಲಯದಲ್ಲಿ ಆಚರಿಸಲಾಯಿತು. ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಹೊಸ ಲೇಖಕರ, ಹೊಸ ಪ್ರಕಾಶಕರ ಮತ್ತು ಹೊಸ ಪುಸ್ತಕಗಳನ್ನು ಪ್ರದರ್ಶನ ಮಾಡಲಾಯಿತು. ಭಾರತೀಯ ಗ್ರಂಥಾಲಯ ಪಿತಾಮಹ ಪದ್ಮಶ್ರೀ ಡಾಕ್ಟರ್ ಎಸ್.ಆರ್. ರಂಗನಾಥನ್ ರವರ ಮತ್ತು ಶಾರದಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹೂವಿನ ಹಾರ ಹಾಕಿ ಪುಷ್ಪಾರ್ಚನೆ ಮಾಡಲಾಯಿತು. ಪ್ರತಿ ವರ್ಷ ಏಪ್ರಿಲ್ 23ರಂದು ಆಚರಿಸುವಂತೆ 1995ರಲ್ಲಿ ಪ್ಯಾರಿಸ್ನಲ್ಲಿ ನಡೆದ ಯುನೆಸ್ಕೋ ಸಂಸ್ಥೆಯು ಈ ಸಭೆಯಲ್ಲಿ ಈ ದಿನಾಂಕವನ್ನು ಘೋಷಣೆ ಮಾಡಿತು. ಈ ದಿನ ಮಹಾನ್ ಲೇಖಕರಾದ ಇಂಗ್ಲಿಷ್ ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ ಮತ್ತು ಇತರ ಲೇಖಕರು ಮರಣ ಹೊಂದಿದ ದಿನ. ಎಲ್ಲ ಲೇಖಕರಿಗೆ ಗೌರವ ನೀಡುವ ಉದ್ದೇಶದಿಂದ ಈ ದಿನದಂದು ವಿಶ್ವ ಪುಸ್ತಕ ದಿನವನ್ನಾಗಿ ಆಚರಿಸಲಾಗುತ್ತದೆ ಎಂದು ಮತ್ತು ಎಲ್ಲ ವಿದ್ಯಾರ್ಥಿಗಳು, ಸಾರ್ವಜನಿಕರು ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಲ್ಲಿ ಸದಸ್ಯತ್ವ ಪಡೆದು ನಿರಂತರವಾಗಿ ಓದಬೇಕೆಂದು ಮಲ್ಲಪ್ಪ ಗುಡ್ಲಾನೂರು, ಶಾಖಾ ಗ್ರಂಥಾಲಯ ಅಧಿಕಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗ್ರಂಥಗಳು ಮನುಷ್ಯನ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ತರುವ ಸ್ನೇಹಿತರಿದ್ದಂತೆ ಎಂದು ಶ್ರೀ ಟಿ ಶಾಮರಾಜ್ ಪ್ರಾಚಾರ್ಯರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಯಾರು ನಿರಂತರವಾಗಿ ಪುಸ್ತಕಗಳನ್ನು ಓದುತ್ತಾರೋ ಅವರು ಎಲ್ಲಿ ಬೇಕಾದರೂ ಉತ್ತಮ ಜೀವನ ನಡೆಸಬಹುದೆಂದು ಮುಖ್ಯ ಅತಿಥಿಗಳಾಗಿ ಶ್ರೀ ಟಿ ಹನುಮಂತಪ್ಪ ವಕೀಲರು ಮಾತನಾಡಿದರು. ಪುಸ್ತಕಗಳು ಜನರ ಬದುಕಿನಲ್ಲಿ ಬೆಳಕು ನೀಡುತ್ತಾ ಮತ್ತು ಗ್ರಂಥಗಳು ನಿಜವಾದ ಸ್ನೇಹಿತರಿದ್ದಂತೆ. ಪುಸ್ತಕಗಳನ್ನು ಓದುವುದರಿಂದ ನಮ್ಮಲ್ಲಿ ಶಕ್ತಿ, ಧೈರ್ಯ, ಏಕಾಗ್ರತೆ ಬರುತ್ತದೆ. ನಮ್ಮ ಬದುಕು ಸದಾ ಚಟುವಟಿಕೆಯಿಂದ ಇರುತ್ತದೆ ಎಂದು ಶ್ರೀ ದೇವರಕೊಳದ ಆನಂದ, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕೂಡ್ಲಿಗಿ ಇವರು ಮಾತನಾಡಿದರು. ಸತತವಾಗಿ ಪುಸ್ತಕಗಳನ್ನು ಓದುವುದರಿಂದ ಸಮಾಜದ ಸಮುದಾಯದಲ್ಲಿ ಹೆಚ್ಚು ಗೌರವ ದೊರೆಯುತ್ತದೆ ಎಂದು ಶ್ರೀ ಎಸ್.ಕೆ. ಗಿರೀಶ್, ಶಿಕ್ಷಣ ಪ್ರೇಮಿಗಳು ಮಾತನಾಡಿದರು. ಮನೆಯಲ್ಲಿ ಹಿರಿಯರು ಪುಸ್ತಕಗಳನ್ನು ಓದುತ್ತಿದ್ದರೆ ಮಕ್ಕಳು ಮತ್ತು ಇತರರು ಪುಸ್ತಕಗಳನ್ನು ಓದುವುದನ್ನು ಅನುಸರಿಸುತ್ತಾರೆ. ಮೊಬೈಲ್ ಮತ್ತು ಟಿವಿ ರಿಮೋಟನ್ನು ಕಾಣದಂತೆ ಇಡಬೇಕು. ಎಲ್ಲಿ ನೋಡಿದರಲ್ಲಿ ಪುಸ್ತಕಗಳು ಕಾಣುವಂತೆ ಇಡಬೇಕು ಎಂದು ಶ್ರೀಮತಿ ಗೀತಾ ನಾಗರಾಜ್, ಥಿಯಾಸಫಿಕಲ್ ಸೊಸೈಟಿಯ ಸದಸ್ಯರು ಮಾತನಾಡಿದರು. ಶ್ರೀಮತಿ ಲತಾ, ಸಹಾಯಕ ಪ್ರಾಧ್ಯಾಪಕರು, ಶ್ರೀ ಅರವಿಂದ್ ಬಸಾಪುರ್, ಸಹಾಯಕ ಪ್ರಾಧ್ಯಾಪಕರು ಹಾಗೂ ಗ್ರಂಥಾಲಯ ಸಿಬ್ಬಂದಿ ಶ್ರೀನಿವಾಸ್ ಪತ್ತಾರ್ ಉಪಸ್ಥಿತರಿದ್ದರು. ವಿಶ್ವ ಪುಸ್ತಕ ದಿನಾಚರಣೆಯ ನಿಮಿತ್ತ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಾರ್ವಜನಿಕ ಗ್ರಂಥಾಲಯದ ಮಹತ್ವ ಎಂಬ ವಿಷಯವನ್ನು ಪ್ರಬಂಧವನ್ನು ಬರೆಸಲಾಯಿತು. ಇದರಲ್ಲಿ ವಿಜೇತರಾದವರು ವಿದ್ಯಾರ್ಥಿಗಳಲ್ಲಿ ಹೊರಕೇರಿ ಮಹಾದೇವಿ ಪ್ರಥಮ ಸ್ಥಾನ, ಪಿ ಕ್ಷಮಾ ದ್ವಿತೀಯ ಸ್ಥಾನ, ಪಿ.ಪಿ. ಸ್ವಪ್ನಕುಮಾರಿ ತೃತೀಯ ಸ್ಥಾನ, ಎಚ್.ಎಂ. ಐಶ್ವರ್ಯ ಸಮಾಧಾನಕರವಾಗಿ ವಿಜೇತರಾದರು. ಹಾಗೂ ಸಾರ್ವಜನಿಕವಾಗಿ ವಿಜೇತರಾದವರು ಎ ಅನಿತಾ ಪ್ರಥಮ ಸ್ಥಾನ, ಕೆ ಆನಂದ್ ದ್ವಿತೀಯ ಸ್ಥಾನ, ಹರ್ಷವರ್ಧನ್ ತೃತೀಯ ಸ್ಥಾನ ಇವರಿಗೆ ಪುಸ್ತಕಗಳನ್ನು ಬಹುಮಾನವನ್ನಾಗಿ ನೀಡಲಾಯಿತು. ದಿವಂಗತ ಬಿಪಿ ಮಂಜುನಾಥ್ ಇವರ ಸವಿ ನೆನಪಿಗಾಗಿ ಶ್ರೀಮತಿ ಸುಂದ್ರಮ್ಮ ಮುಖ್ಯ ಗುರುಗಳು ಮತ್ತು ಮಕ್ಕಳು ಸಾರ್ವಜನಿಕ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ದಾನವನ್ನಾಗಿ ನೀಡಿದರು. ಬಿ ಕಾವೇರಿ ಸ್ವಾಗತಿಸಿದರು. ಟಿ ನಾಗಮ್ಮ ಪ್ರಾರ್ಥಿಸಿದರು. ಎಚ್ ರೇಖಾ ಮತ್ತು ಚಂದನ್ ನಿರೂಪಿಸಿದರು, ವಂದಿಸಿದರು.
ಇವರು ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನು ಉಚಿತವಾಗಿ ನೀಡಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹೇಳಿ ನಾನು ಹೇಳ್ತೀನಿ. ಆಚರಿಸಬೇಕಂತಂದು ಘೋಷಣೆ ಮಾಡಿದ್ವಿ. ಯಾವ ಉದ್ದೇಶಕ್ಕಂತಂದ್ರೆ, ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು, ಬಸವಣ್ಣರವರು, ನಂತರ ಕುವೆಂಪುರವರು ಇತ್ಯಾದಿ ಇತ್ಯಾದಿ ಸಾಹಿತಿಗಳು, ಕವಿಗಳ ಸವಿ ನೆನಪಿಗಾಗಿ. ಇದಕ್ಕಿಂತ ಮೊದಲು ಬೇರೆ ದೇಶದಲ್ಲಿ ಇರ್ತಕ್ಕಂಥ ಒಬ್ಬ ಕವಿ ಜನ್ಮದಿನದಂದು ಅಕ್ಟೋಬರ್ 7ರಂದು ವಿಶ್ವ ಪುಸ್ತಕವನ್ನ ಆಚರಣೆ ಮಾಡ್ತಿದ್ರು. ಆದರೆ ಅವರು ಮರಣ ಹೊಂದಿದ ನಂತರ ಈ ಇಂಗ್ಲಿಷ್ ನಾಟಕ ಕವಿಯಾಗಿರ್ತಕ್ಕಂಥ ಶೇಕ್ಸ್ಪಿಯರ್ ಅವರ ಮರಣದ ದಿನವಾದ ಈ ದಿನ ಯುನೆಸ್ಕೋ 1995ರಲ್ಲಿ ವಿಶ್ವ ಪುಸ್ತಕ ಮತ್ತು ಕೃತಿ ಸ್ವಾಮ್ಯ ದಿನಾಚರಣೆಯನ್ನ ಆಚರಣೆ ಮಾಡಬೇಕಂತಂದು ಘೋಷಿಸಿತು. ನಮ್ಮ ಕವಿಗಳು, ಸಾಹಿತಿಗಳ ಗೌರವ ಸಮರ್ಪಣೆಗಾಗಿ, ಅವರ ಗೌರವಕ್ಕೆ ಒಂದು ಮೆರುಗು ತರಬೇಕಂತ ಒಂದು ಉದ್ದೇಶದಿಂದ ಈ ಒಂದು ವಿಶ್ವ ಪುಸ್ತಕ ದಿನಾಚರಣೆಯನ್ನ ಮಾಡ್ತಾರೆ. ಕೊಟ್ಟೂರು ಸಾರ್ವಜನಿಕ ಗ್ರಂಥಾಲಯದಲ್ಲಿ 34,775 ಪುಸ್ತಕಗಳಿದ್ದು, ಎಲ್ಲ ಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳು ಬರ್ತಾ ಇವೆ. ಪುಸ್ತಕಗಳಂತಂದ್ರೆ ಜ್ಞಾನ ಭಂಡಾರ. ಅಲ್ಲಿ ಸಾಕಷ್ಟು ಜ್ಞಾನಾರ್ಜನೆಯನ್ನ ಪಡ್ಕೊಳ್ಳಬಹುದು, ನಂತರ ಏಕಾಗ್ರತೆಯನ್ನ ಪಡ್ಕೊಳ್ಳಬಹುದು. ನಂತರ ಉತ್ತಮವಾಗಿರ್ತಕ್ಕಂಥ ಜ್ಞಾನಾರ್ಜನೆ ಉಳ್ಳವರು ಸಮಾಜದಲ್ಲಿ ಅತಿ ಉನ್ನತ ಮಟ್ಟಕ್ಕೆ ಹೋಗಿ ಸಮಾಜ ಆ ವ್ಯಕ್ತಿಯನ್ನು ಗುರುತಿಸ್ತದೆ. ಹಾಗಾಗಿ ನಾವೆಲ್ಲರೂ ನಿರಂತರವಾಗಿ ಪುಸ್ತಕಗಳನ್ನ ಓದ್ತಿರ್ಬೇಕು, ಗ್ರಂಥಾಲಯಗಳನ್ನ ಬಳಸ್ಕೊಳ್ತಿರ್ಬೇಕು. ನೀವು ಕಟ್ತಕ್ಕಂಥ ತೆರಿಗೆ ಗ್ರಂಥಾಲಯದ ಪಾಲಾಗಿದೆ ಕೂಡ, ಆದರೆ ಅದು ನಿಮಗೆ ಗೊತ್ತೇ ಇಲ್ಲ. ನೀವು ದುಡ್ಡು ಕಟ್ಟಿದ್ರು ಕೂಡ ನಾವು ಬರ್ಬೇಕು, ನೀವು ಬಂದು ಓದಿದ್ರೆ ಅದು.